Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಯಾವುದೇ ಜಾತಿಗೆ ಸೀಮಿತ ಅಲ್ಲ, ಯಾವುದೇ ಧರ್ಮಕ್ಕೆ ಸೀಮಿತವಲ್ಲ. ಯಾವುದೇ ಜಾತಿಯಲ್ಲೂ ಸಮಸ್ಯೆ ಬಂದರೂ ಸಹ ಯಾವುದೇ ಧರ್ಮಕ್ಕೆ ಸೀಮಿತವಲ್ಲ. ಯಾವುದೇ ಜಾತಿಯಲ್ಲೂ ಸಮಸ್ಯೆ ಬಂದರೂ ಸಹ ಆ ಸಮಸ್ಯೆಗೆ ನ್ಯಾಯ ಕೊಡಿಸುವಂತ ಕೆಲಸ ನಮ್ಮ ಸಂಘಟನೆ ಸದಾಕಾಲ ಮಾಡ್ಕೊಂಡೇ ಬರ್ತಾ ಇದೆ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ ಟಿಪ್ಪು ಸುಲ್ತಾನ್, ಜೈ ಟಿಪ್ಪು ಸುಲ್ತಾನ್.
ಅವ್ರಿಗೆ ಏನೇ ಸಮಸ್ಯೆ ಬಂದ್ರು ನಮ್ಮ ಸಂಘಟನೆ ಸದಾಕಾಲ ಇರುತ್ತೆ. ಏನಾದ್ರೂ ಅವ್ರಿಗೆ ಏನಾದ್ರೂ ಸಮಸ್ಯೆ ಮಾಡಿದ್ದೆ ಆದ್ರೆ ಇಡೀ ನಮ್ಮ ಸಂಘಟನೆ, ಇಡೀ ದಲಿತ ಸಂಘಟನೆಗಳ ಒಕ್ಕೂಟ ಅವ್ರ ಪರವಾಗಿ ನಿಂತು ಅವ್ರಿಗೆ ನ್ಯಾಯ ಕೊಡಿಸುವ ಕೆಲಸ.
ಬಿ ಆರ್ ಅಂಬೇಡ್ಕರ್ ಅವರಿಗೆ ಜೈ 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 ಭೀಮ್, ಜೈ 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 ಭೀಮ್, ಜೈ ಟಿಪ್ಪು ಸುಲ್ತಾನ್, ಜೈ ಟಿಪ್ಪು ಸುಲ್ತಾನ್.
ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಅಂದ್ರೆ ಒಂದು ಯಶಸ್ವಿಯನ್ನು ಕಾಡ್ತೈತೆ. ಜೊತೆಗೆ ಎಷ್ಟೋ ಹೋರಾಟಗಳು ಮಾಡಿ ಅನ್ಯಾಯವಾದವರಿಗೆ ನ್ಯಾಯ ಕೊಡಿಸುವ ಕೆಲಸ ನಮ್ಮ ಸಂಘಟನೆ ಮಾಡ್ತೈತೆ. ಯಾಕಂದ್ರೆ ಇವತ್ತೇನು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯಿಂದ ಬೇತಮಂಗಲದ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಇವತ್ತೇನು ಬೇತಮಂಗಲದ ನಮ್ಮ ಸಹೋದರರು ಮುಸ್ಲಿಂ ಬಾಂಧವರು ಹಾಗೂ ಸುಂದರಪಾಳ್ಯ ನನ್ನ ಸಹೋದರರು ಈ ಒಂದು ನಮ್ಮ ಸಂಘಟನೆಗೆ ಸೇರ್ಪಡೆ ಆಗ್ಬೇಕಂತ ಹೇಳ್ಬಿಟ್ಟು ವೈಯಕ್ತಿಕವಾಗಿ ಎಲ್ಲ ಸಹೋದರರು ನಮ್ಮ ಸಂಘಟನೆಗೆ ಸೇರ್ಪಡೆ ಆಗ್ತಾ ಇದ್ದಾರೆ. ಯಾಕಂದ್ರೆ ಈ ದೇಶವನ್ನು ಕಟ್ಟಿ ಬೆಳೆಸಿದ್ದು ದಲಿತರು, ಮುಸಲ್ಮಾನರು. ಆದರೆ ಇವತ್ತಿಗೂ ಸಹ ದಲಿತರ ಮೇಲೆ, ಮುಸಲ್ಮಾನರ ಮೇಲೆ ದೌರ್ಜನ್ಯಗಳು, ದಬ್ಬಾಳಿಕೆಗಳು ನಡೀತಾನೆ ಐತೆ. ಯಾವುದೇ ಕಾರಣಕ್ಕೂ ಕಾನೂನು ಕ್ರಮ ಸರ್ಕಾರಗಳು ತೆಗೆದುಕೊಳ್ತಾ ಇಲ್ಲ. ಒಂದು ಕಡೆ ಏನು ದೇಶದ ಪ್ರಧಾನಮಂತ್ರಿಗಳಿರುವಂತ ಅವರು ಎಲ್ಲ ಎಷ್ಟೋ ದಲಿತರ ಮೇಲೆ, ಮುಸ್ಲಿಮರ ಮೇಲೆ ದಬ್ಬಾಳಿಕೆ ಮಾಡ್ತಾನೆ ಇದ್ದಾರೆ. ಎಲ್ಲ ಒಂದ್ ಕಡೆ ಅವರು ಹಿಂದುತ್ವ ಹಿಂದುತ್ವ ಅನ್ಕೊಂಡು ನಮ್ಮನ್ನ, ದಲಿತರನ್ನ ಮತ್ತು ಮುಸ್ಲಿಮಾನ್ ಬಾಂಧವರನ್ನ ಕಡೆಗಣಿಸ್ತಾ ಇದ್ದಾರೆ. ಇದು ಮುಂದಿನ ದಿನಗಳಲ್ಲಿ ನಾವು ತಕ್ಕ ಪಾಠ ನಿಮ್ಗೆಲ್ಲ ಕಲಿಸ್ತೀವಿ. ಜೊತೆಗೆ ಈ ಒಂದು ಎಲ್ಲ ಸಹ ಯುವಕರು ನಮ್ಮ ಸಂಘಟನೆಗೆ ಸೇರ್ಪಡೆ ಆಗಿರೋದು ನಿಜಕ್ಕೂ ನಾವು ಖುಷಿ ಪಡುವಂತ ವಿಚಾರ. ಯಾಕಂದ್ರೆ ಈ ಭಾಗದಲ್ಲಿ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆ ಅಂದ್ರೆ ಒಂದು ಯಶಸ್ವಿಯನ್ನು ಕಾಡ್ತೈತೆ. ಜೊತೆಗೆ ಎಷ್ಟೋ ಹೋರಾಟಗಳು ಮಾಡಿ ಅನ್ಯಾಯವಾದವರಿಗೆ ನ್ಯಾಯ ಕೊಡಿಸುವ ಕೆಲಸ ನಮ್ಮ ಸಂಘಟನೆ ಮಾಡ್ತೈತೆ. ಯಾಕಂದ್ರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಯಾವುದೇ ಜಾತಿಗೆ ಸೀಮಿತ ಅಲ್ಲ, ಯಾವುದೇ ಧರ್ಮಕ್ಕೆ ಸೀಮಿತವಲ್ಲ. ಯಾವುದೇ ಜಾತಿಯಲ್ಲೂ ಸಮಸ್ಯೆ ಬಂದರೂ ಸಹ ಆ ಸಮಸ್ಯೆಗೆ ನ್ಯಾಯ ಕೊಡಿಸುವಂತ ಕೆಲಸ ನಮ್ಮ ಸಂಘಟನೆ ಸದಾಕಾಲ ಮಾಡ್ಕೊಂಡೇ ಬರ್ತೈತೆ. ಬಹುಶಃ ಗಮನಿಸಬಹುದು, ಕೆಲವರು ಅಂಬೇಡ್ಕರ್ನ ದಲಿತರಿಗೆ ದಲಿತರಿಗೆ ಅಂತ ಹೇಳ್ಬಿಟ್ಟು ಸೀಮಿತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಮಾತನ್ನು ಕೊಡ್ತಾರೆ ಸಂವಿಧಾನದಲ್ಲಿ, ಎಲ್ಲರೂ ಸಮಾನತೆಯಿಂದ ಬರಬೇಕು, ಎಲ್ಲರೂ ಸಮಾನತೆಯಿಂದ ನಾವು ಬದುಕಬೇಕು ಅನ್ನೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರುವಂತ ಸಂವಿಧಾನದ ಆಶಯ. ಆ ಒಂದು ನಿಟ್ಟಿನಲ್ಲಿ ನಮ್ಮ ಸಂಘಟನೆ ಯಾವುದೇ ಜಾತಿ ಭೇದ ಭಾವ ನೋಡದೆ ಎಲ್ಲರಿಗೂ ಸಹ ಒಂದೇ ಸಮಾನವಾದಂತ ಹಕ್ಕನ್ನು, ಜೊತೆಗೆ ಯಾವುದೇ ಜಾತಿಯಲ್ಲಿ ಸಮಸ್ಯೆ ಬಂದರೂ ಸಹ ನಮ್ಮ ಸಂಘಟನೆ ಸದಾಕಾಲ ಅವ್ರ ಜೊತೆ ಇರುತ್ತೆ ಅಂತ ಹೇಳ್ತಾ, ಈ ಸಂಘಟನೆಯಲ್ಲಿ ನಮ್ಮ ಕೆಜಿಎಫ್ ತಾಲೂಕು ಮೈನಾರಿಟಿ ಘಟಕ ಅಧ್ಯಕ್ಷರಾಗಿ ಶೇಖ್ ನವಾಜ್ ಅನ್ನೋರನ್ನ ಆಯ್ಕೆ ಮಾಡ್ತಾ ಇದ್ದೀವಿ.
ಅದೇ ರೀತಿಯಾಗಿ ಮೈನಾರಿಟಿ ಹೋಬಳಿ ಅಧ್ಯಕ್ಷರು ಬೇತಮಂಗಲ ಸೈಯದ್ ಸಲೀಂ ರವನ್ನ ಆಯ್ಕೆ ಮಾಡ್ತಾ ಇದ್ದೀವಿ. ಏನು ನಮ್ಮ ಅಂಬೇಡ್ಕರ್ ಯುವ ವೇದಿಕೆ ಕರ್ನಾಟಕ ಸಂಘಟನೆಯು ಯಾವುದೇ ಜಾತಿಗೆ ಸೀಮಿತವಲ್ಲ, ಯಾವುದೇ ಧರ್ಮಕ್ಕೆ ಸೀಮಿತವಲ್ಲ. ಯಾವುದೇ ಜಾತಿಯಲ್ಲಿ ಯಾವುದೇ ಧರ್ಮದಲ್ಲಿ ಸಮಸ್ಯೆ ಬಂದ್ರೆ ನಮ್ಮ ಸಂಘಟನೆ ಸದಾಕಾಲ ಇರುತ್ತೆ. ಈ ಬೇತ್ಮಲದಲ್ಲಿ ಆಗಿರ್ಬೋದು, ಸುಂದರಪಳ್ಳಿ ಆಗಿರ್ಬೋದು, ಕ್ಯಾಸಂಬಳ್ಳಿ ಆಗಿರ್ಬೋದು, ನಮ್ಮ ಮುಸ್ಲಿಂ ಬಾಂಧವರಿಗೆ ಏನೇ ಸಮಸ್ಯೆ ಬಂದ್ರು ನಮ್ಮ ಸಂಘಟನೆ ಸದಾಕಾಲ ಇರುತ್ತೆ. ಏನಾದ್ರೂ ಅವ್ರಿಗೆ ಏನಾದ್ರೂ ಸಮಸ್ಯೆ ಮಾಡಿದ್ದೆ ಆದ್ರೆ ಇಡೀ ನಮ್ಮ ಸಂಘಟನೆ, ಇಡೀ ದಲಿತ ಸಂಘಟನೆಗಳ ಒಕ್ಕೂಟ ಅವ್ರ ಪರವಾಗಿ ನಿಂತು ಅವ್ರಿಗೆ ನ್ಯಾಯ ಕೊಡಿಸುವ ಕೆಲಸ ನಮ್ಮ ಸಂಘಟನೆ ಮಾಡುತ್ತೆ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಭೀಮ್.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.